ಇದೀಗ 214 ಸ್ಟಾಲ್ ನಂಬರ್ 214 ಪುತ್ತೂರಿನ SRK ladders ಇದರ ಮ್ಯಾನೇಜರ್ ನಮ್ಮ ಜೊತೆ ಇದ್ದಾರೆ. ಅವರ ಒಂದು ಸ್ಟಾಲ್ ಪರಿಚಯ ಅವರೇ ಮಾಡ್ತಾರೆ. ಸರ್, ಸ್ಟಾಲ್ ಪರಿಚಯ ಮತ್ತು ನಿಮ್ಮ ಪರಿಚಯ.
ಸರ್, ನಮ್ಮದು SRK ladders Puttur ಅಂತ. ಪುತ್ತೂರಿನ ಮುಕ್ರಂಪಾಡಿಯಲ್ಲಿ ಸುಮಾರು 25 ವರ್ಷವನ್ನು ದಾಟಿ ಇದೀಗ 26ನೇ ವರ್ಷದ ನಡೀತಾ ಇದೆ. ಹೋದ ವರ್ಷ ನಾವು ನಮ್ಮ ಒಂದು ಈ ರಜತ ಸಂಭ್ರಮವನ್ನು ಬಹಳಷ್ಟು ಅದ್ಧೂರಿಯಾಗಿ ಆಚರಿಸಿಕೊಂಡಿದ್ದೆವು. ನಮ್ಮಲ್ಲಿ ಕೃಷಿಕರಿಗೆ ಬೇಕಾದಂತಹ ಎಲ್ಲ ಉಪಕರಣಗಳು, ಅದು ಕೂಡ ಕೃಷಿಕರಿಗೆ ಕೈಗೆಟುಕುವಂತಹ ರೇಟ್ನಲ್ಲಿ, ಬೆಲೆಯಲ್ಲಿ ಮತ್ತು ಅದರ ಗುಣಮಟ್ಟ. ನಾವು ಯಾವತ್ತೂ ಗುಣಮಟ್ಟದಲ್ಲಿ ರಾಜಿಯನ್ನು ಮಾಡಿಕೊಳ್ಳುವವರಲ್ಲ. ಬೇರೆ ಇತರೆ ಕಂಪನಿಗಳಿಗೆ ಹೋಲಿಸಿದಲ್ಲಿ ನಮ್ಮ ಕಂಪನಿಯಲ್ಲಿ ಒಂದು 100-200 ರೂಪಾಯಿ ಬೆಲೆ ಜಾಸ್ತಿ ಇರ್ಬೋದು, ಬಟ್ ನಾವು ಅದಕ್ಕೆ ಸರಿಯಾದಂತಹ ಗುಣಮಟ್ಟವನ್ನು ನಾವು ಕೊಡ್ತೇವೆ. ನಮ್ಮಲ್ಲಿ ಅಡಿಕೆ ಮರವನ್ನು ಅಥವಾ ಇತರ ಮರಗಳನ್ನು ಏರುವಂತಹ ಏಣಿಗಳು, ಅದು ಕೂಡ 5, 10, 15, 20, 25ರಿಂದ 30 ಅಡಿಗಳವರೆಗೆ ಹತ್ತಬಲ್ಲಂತಹ ಏಣಿಗಳು ನಮ್ಮಲ್ಲಿ ಲಭ್ಯವಿದೆ. ಅದು ಕೂಡ ಅಲ್ಯೂಮಿನಿಯಮಲ್ಲಿದೆ. ಇದೀಗ ವಿದ್ಯುತ್ ಅಪಘಾತಗಳಿಂದ ನಮ್ಮನ್ನು ರಕ್ಷಿಸಿಕೊಳ್ಳಿಕ್ಕೆ ಬೇಕಾದಂತಹ ಫೈಬರ್ ಏಣಿಗಳು ಕೂಡ ನಮ್ಮಲ್ಲಿ ಲಭ್ಯ ಇದೆ. ಅದೇ ರೀತಿ ಮನೆಗಳ ಟೆರಿಸಿಗೆ ಹತ್ತುವಂತಹ ಎರಡು ಕಾಲಿನ ಏಣಿಗಳು, ಬೈಪೋಲ್ ಲ್ಯಾಡರ್ ಅಂತ ಹೇಳ್ತೇವೆ, ಅದು ಕೂಡ ಹಾಗೆ ಅಲ್ಯೂಮಿನಿಯಂ ಮತ್ತು ಫೈಬರ್ ಎಲ್ಲ ಐಟಮ್ಗಳು ನಮ್ಮಲ್ಲಿ ಫೈಬರ್ ಇದರಲ್ಲಿ ದೊರೀತದೆ. ಯಾಕೆಂತ ಹೇಳಿದರೆ ವಿದ್ಯುತ್ ಅಪಘಾತದಿಂದ ನಮ್ಮನ್ನು ರಕ್ಷಿಸಿಕೊಳ್ಳಿಕ್ಕೆ ಬೇಕಾದಂತಹ ಎಲ್ಲ ಉಪಕರಣಗಳನ್ನು ನಾವೀಗ ಫೈಬರ್ನಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಮರದಿಂದ ಅಡಿಕೆಯನ್ನು ಕೊಯ್ಯಲಿಕ್ಕೆ ಅಥವಾ ತೆಂಗಿನಕಾಯಿಯನ್ನು ಕೊಯ್ಯುವಂತಹ ಈ ದೋಟಿಗಳು, ಅದು ಕೂಡ ಫೈಬರಲ್ಲಿ ಕೂಡ ಇದೆ, ಅಲ್ಯೂಮಿನಿಯಮಲ್ಲಿ ಕೂಡ ಇದೆ. ಆಮೇಲೆ ಅಡಿಕೆಯನ್ನು ಗೊನೆಯಿಂದ ಬಿಡಿಸುವಂತಹ ಯಂತ್ರ ಮತ್ತು ಕಾಳು ಮೆಣಸನ್ನು ಅದರ ಕೋಡಿನಿಂದ ಬಿಡಿಸುವಂತಹ ಯಂತ್ರಗಳು ಅಥವಾ ಕಾಳು ಮೆಣಸನ್ನು ಕ್ಲೀನ್ ಮಾಡುವಂತಹ ಯಂತ್ರಗಳು, ಇತ್ತೆ ಬೇರೆ ಬೇರೆ ರೀತಿಯಲ್ಲಿ ಗಂಟೆಗೆ 250 ಕೆಜಿ, ಗಂಟೆಗೆ 800 ಕೆಜಿ, ಗಂಟೆಗೆ 1000 ಕೆಜಿ, ಗಂಟೆಗೆ 1500 ಕೆಜಿಯನ್ನು ಕೋಡು ಬಿಡಿಸುವಂತಹ ಕಾಳು ಮೆಣಸಿನ ಮೆಷಿನ್ಗಳು ಕೂಡ ನಮ್ಮಲ್ಲಿ ಲಭ್ಯವಿದೆ. ಅದೇ ರೀತಿ ನಮ್ಮ ಕೃಷಿಗೆ ಬೇಕಾದಂತಹ ಗಾಡಿಗಳು, ಕಾರ್ಟ್ಗಳು ಏನಂತ ನಾವು ಕರಿತೇವೆ, ಒಂದು ಚಕ್ರದ ಕೈಗಾಡಿಗಳಿರ್ಬೋದು, ಎರಡು ಚಕ್ರದ ಕೈಗಾಡಿಗಳಿರ್ಬೋದು, ಮೂರು ಚಕ್ರದ ಇರ್ಬೋದು, ನಾಲ್ಕು ಚಕ್ರದ ಇರ್ಬೋದು, ಸುಮಾರು ಒಂದು 15 ವೆರೈಟಿಯ ಕೈಗಾಡಿಗಳು ನಮ್ಮಲ್ಲಿ ಲಭ್ಯ ಇದೆ. ಸುಮಾರು ಒಂದು 28 ಮಾದರಿಯ ಏಣಿಗಳು ಲಭ್ಯ ಇದೆ. ಹಾಗೆ ಒಟ್ಟು ನಮ್ಮಲ್ಲಿ ಸುಮಾರು ಒಂದು 74 ವಿಧದ ಕೃಷಿಯ ಉತ್ಪನ್ನಗಳು ನಮ್ಮಲ್ಲಿ ಸಿಗ್ತವೆ. ಅದು ಕೂಡ ನಮ್ಮನ್ನು ನೀವು ನಮ್ಮಲ್ಲಿ ನೇರವಾಗಿ ನಮ್ಮನ್ನು ಭೇಟಿಯಾಗುವಂಥ ಅವಶ್ಯಕತೆ ಇಲ್ಲ. ಫೋನ್ ಮುಖಾಂತರ ಅಥವಾ ಯೂಟ್ಯೂಬ್ನಲ್ಲಿ ನಮ್ಮ ನಂಬರ್ ಇದೆ, ಆ ನಂಬರನ್ನು ತಗೊಂಡು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಲ್ಲಿ ನಾವು ನಮ್ಮ ಬ್ರೋಷರನ್ನು ನಿಮಗೆ ಕಳಿಸಿಕೊಡ್ತೇವೆ. ಅದರಲ್ಲಿ ನಿಮಗೆ ಎಲ್ಲದಕ್ಕೂ ನಮ್ಮಲ್ಲಿ CAT number ಅಂತಿದೆ, ಸರ್ಕಾರ ಅಂಗೀಕರಿಸಿದಂತಹ ನಂಬರ್ ಇರ್ತದೆ. ಆ CAT number ಅಂತ ಹೇಳಿದಾಗ ನಾವು ಅದು ಯಾವುದು ಉತ್ಪನ್ನ, ಅದು ನಿಮಗೆ ಏನಕ್ಕೆ ಯೂಸ್ ಆಗ್ತದೆ ಮತ್ತು ಅದರ ಗುಣಮಟ್ಟ ಮತ್ತು ಅದರ ಬೆಲೆಯನ್ನು ನಾವು ತಿಳಿಸ್ತೇವೆ. ನೀವು ಇಮಿಡಿಯೇಟ್ ನೀವು ಬುಕ್ ಮಾಡಿದಲ್ಲಿ ನಿಮ್ಮ ಮನೆಗೆ ನಾವು ಅದನ್ನು ತಲುಪಿಸುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಅದಕ್ಕೆ ನಾವು ಯಾವುದೇ ಚಾರ್ಜನ್ನು ಮಾಡೋದಿಲ್ಲ. ನೀವು ಆರ್ಡರ್ ಮಾಡಿದಂತಹ ಯಾವುದೇ ಕೃಷಿ ಉಪಕರಣಗಳನ್ನು ನೇರವಾಗಿ ನಿಮ್ಮ ಮನೆಗೆ ತಲುಪಿಸಿ ಅದರ ಗುಣಮಟ್ಟ ಹಾಗೂ ಅದರ ಡೆಮೋವನ್ನು ನೇರವಾಗಿ ನಿಮ್ಮ ಮುಂದೆ ನಾವು ತೋರಿಸಿಕೊಡ್ತೇವೆ.
ಸರ್, ಸರ್ವಿಸ್ ಚಾರ್ಜಿ ಅಂತ ಇಷ್ಟೇ ಲಿಮಿಟ್ ಅಂತ ಉಂಟಾ ಕಿಲೋಮೀಟ್ರ್?
ಇಲ್ಲ, ನಮ್ಮದು ಈಗ ಆಲ್ಮೋಸ್ಟ್ ಈಗ ಕರ್ನಾಟಕದಲ್ಲಿ ನಾವು ಚಿಕ್ಕಮಗಳೂರು ಇರ್ಬೋದು, ಮಡಿಕೇರಿ ಇರ್ಬೋದು, ಉಡುಪಿ, ಕಾಸರಗೋಡು, ಹೀಗೆ ನಮ್ಮಲ್ಲಿ ಸುಮಾರು ಒಂದು 18 ಗಾಡಿಗಳು ನಮ್ಮದು ಲೈನ್ಸೆಲ್ ಗಾಡಿಗಳು ಹೋಗ್ತಾ ಇರ್ತವೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಐಟಮ್ಗಳು ಹರಿಯಾಣ, ಒಡಿಶಾ, ಆಂಧ್ರ ಪ್ರದೇಶ, ತಮಿಳುನಾಡು, ಅದೇ ರೀತಿ ಗೋವಾ, ಮಹಾರಾಷ್ಟ್ರ, ಕೇರಳ ರಾಜ್ಯಗಳಿಗೆ ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತಾಗ್ತಾ ಇದೆ. ಈಗ ಉದಾಹರಣೆಗೆ ಕಳೆದ ವರ್ಷ ಸುಮಾರು 8,600 ಏಣಿಗಳು ನಮ್ಮದು ಹೊರ ರಾಜ್ಯಗಳಿಗೆ ರಫ್ತಾಗಿದೆ. ನಮ್ಮಲ್ಲಿ ಕೂಡ ಕೃಷಿಕರಿಗೆ ಬೇಕಾದಂಥ ಎಲ್ಲ ಉತ್ಪನ್ನಗಳನ್ನು ಕ್ಲಪ್ತ ಸಮಯಕ್ಕೆ ನಾವು ತಲುಪಿಸಿಕೊಡ್ತೇವೆ ಅವರಿಗೆ.
ಈಗ ಇಲ್ಲಿ ಸ್ಟಾಲ್ ಎಷ್ಟು ವರ್ಷದಿಂದ ಆಗ್ತಿದೆ ಧರ್ಮಸ್ಥಳದಲ್ಲಿ?
ಸರ್, ನಾವಿಲ್ಲಿ ಸುಮಾರು ಒಂದು 18 ವರ್ಷಗಳಿಂದ ನಾವು ಸ್ಟಾಲನ್ನು ಹಾಕ್ತಾ ಇದ್ದೇವೆ. ಪ್ರತಿ ವರ್ಷವೂ ನಮ್ಮ ಧರ್ಮಾಧಿಕಾರಿಗಳು ನಮಗೆ ಇದೇ ಸ್ಟಾಲನ್ನು ನಮಗೆ ಪ್ರತಿ ವರ್ಷಗಳು ನೀಡ್ತಾ ಇದ್ದಾರೆ. ಅದಕ್ಕೆ ನಾವು ಧರ್ಮಾಧಿಕಾರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಮತ್ತು ಇವತ್ತು ಬುಕ್ ಮಾಡಿದವರಿಗೆ ಎಷ್ಟು ಚಾರ್ಜಸ್ ಏನಾದರೂ ಅಡ್ವಾನ್ಸ್ ಕೊಡಲಿಕ್ಕೆ?
ಹೌದು, ನಾವು ಇವತ್ತು ಯಾವುದೇ ಉತ್ಪನ್ನಗಳನ್ನು ನೀವು ಬುಕ್ ಮಾಡಿದಲ್ಲಿ ನಿಮ್ಮಲ್ಲಿ ಇರುವಂತಹ, ನಾವು 500 ಕೋಟಿ 1,000 ಕೋಟಿ ಅಂತ ಹೇಳುವುದಿಲ್ಲ, ನಿಮ್ಮಲ್ಲಿ ಇರುವಂತಹ ಅಡ್ವಾನ್ಸ್ ಹಣವನ್ನು 100 ರೂಪಾಯಿ ಆದರೂ ನಾವು ತಗೊಳ್ತೇವೆ, 50 ರೂಪಾಯಿ ಕೊಟ್ಟರು ನಾವು ತಗೊಳ್ತೇವೆ. ಯಾಕೆಂದರೆ ನಮ್ಮ ಉತ್ಪನ್ನಗಳನ್ನು ಅವರ ಮನೆಗೆ ತಲುಪಿಸುವಂತಹ ಜವಾಬ್ದಾರಿ ನಮ್ಮದು. ಆ ಒಂದು ಉದ್ದೇಶಕ್ಕೋಸ್ಕರ ಮಾತ್ರ ನಾವು ಅಡ್ವಾನ್ಸನ್ನು ತಗೊಳ್ತೇವೆ. ಮತ್ತು ಇಲ್ಲಿ ನಾವು ಪ್ರತಿ ವರ್ಷ ಲಕ್ಷದೀಪದ ಸಂದರ್ಭದಲ್ಲಿ ನಮ್ಮ ಉತ್ಪನ್ನಗಳಿಗೆ 300ರಿಂದ 400 ರೂಪಾಯಿಯ ರಿಯಾಯಿತಿಯನ್ನು ನಾವು ಕೊಡ್ತಾ ಇದ್ದೇವೆ.
ಹಾಂ, ಇದಿಷ್ಟು ನೀವು ಮಾಹಿತಿ ತಿಳ್ಕೊಂಡಿದ್ದೀರಿ. ಪ್ರತಿ ವರ್ಷ 214 ಸ್ಟಾಲ್ ನಂಬರಿಗೆ ನೀವು ಖಂಡಿತ ಬಂದರೆ ನಿಮ್ಗೆ ಬೇಕಾದಂಥ ಏನು ಮಾಹಿತಿನೂ ಕೊಡ್ತಾರೆ ಮತ್ತು ಅದಕ್ಕೆ ಬೇಕಾದ ಆ ಪ್ರಾಡಕ್ಟ್ ಒಳ್ಳೆ ರೀತಿಯಲ್ಲಿ ನಮಗೆ ಸರ್ವಿಸ್ ಕೊಡ್ತಿದ್ದಾರೆ ಅಂತ ಈ ಮುಖಾಂತರ ಹೇಳಲಿಕ್ಕೆ ನಮ್ಮ ಚಾನಲ್ ಮುಖಾಂತರ ನಾವು ಅವರಿಗೆ ಸರ್, ನೀವು ಇನ್ನು ಮುಂದೆ ಸಹ ವಿದೇಶದಲ್ಲೂ ನಿಮ್ಮ ಉತ್ಪನ್ನ ಮಾರಾಟ ಆಗಲಿ ಅಂತೇಳಿ ನಾವು ಬಯಸ್ತಿದ್ದೇವೆ ಸರ್.
Thank you sir. ಖಂಡಿತವಾಗಲೂ ನಿಮ್ಮ ಹಾರೈಕೆ ನಮ್ಮ ಬಲ.